ಬಿಡಿ, ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಯಲ್ಲಿ ಜೀವನ ಅಣ್ಣವರು ಮೈಸೂರಿಂದ ಇಲ್ಲಿಗೆ ಬಂದು ತಮ್ಮ ಜನ್ಮದಿನವನ್ನ ಅರ್ಥಪೂರ್ಣವಾಗಿ ಇಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾರೆ. ಅವರಿಗೆ ಭಗವಂತ ಆಯುಷು ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ. ಮೊದಲನೇದಾಗಿ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮ 100 ವರ್ಷ ಚೆನ್ನಾಗಿರ್ಲಿ. ದಯವಿಟ್ಟು ಎಲ್ಲ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ, ಆಯುಷು ಆರೋಗ್ಯ ಸುಖ ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ. ಹಾಗೆ ಇಲ್ಲಿ ಬಂದಿರ್ತಕ್ಕಂಥ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ sir. Thank you. Thanks. Thanks sir. Thank you sir. ನಂದೊಂದು ಪ್ರಶ್ನೆ ಇದೆ. ಇವಾಗ ಮೈಸೂರಲ್ಲೇ ಸಾಕಷ್ಟು ಅನಾಥಾಶ್ರಮಗಳಿದೆ, ಆದ್ರೂ ಕೂಡ ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋಬೇಕು ಅಂತ ತಮ್ಗೆ ಯಾಕೆ ಅನಿಸ್ತು?
ಅಂತಂದ್ರೆ ಕೆಲವು ಲಾಸ್ಟ್ ಟೈಮ್ ಬರ್ತಡೇ ಎಲ್ಲ ಹೋಗಿ ಬೇರೆ ಆಶ್ರಮಕ್ಕೆ ಮೈಸೂರೆಲ್ಲ ಕೊಟ್ಟಿದ್ವಿ. ಇದು ನಿಮ್ದು ಒಂದ್ ದಿನ ಬರ್ಲೇಬೇಕಂತ ಅನಿಸಿತ್ತು, ಅದು ಇವತ್ತು ಪೂರೈಸ್ತು.
ಹೇಗಿದೆ ನಮ್ಮ ಆಶ್ರಮ?
ತುಂಬಾ ಚೆನ್ನಾಗಿದೆ. ಆಮೇಲೆ ಮತ್ತೆ ಮತ್ತೆ ಬರ್ಬೇಕು ಅನ್ಸ್ತಾ ಇದೆ. ಇದು ನಮ್ ಕೈಲಾದಷ್ಟು ಸಹಾಯ ಮಾಡ್ಕೊಡವ, ಏನಾರು ಇದ್ರೂ ಮಾಡವ.
Thank you, thank you sir.
ನಮ್ ಸ್ನೇಹಿತರಿಗೂ ಹೇಳ್ತೀವಿ, ಬರ್ತಡೇ ಏನಾರಿದ್ರೆ ಇಲ್ಲಿಗೆ ಬಂದು ಇದ್ ಮಾಡಿ, ನಮ್ ಕೈಲಾದಷ್ಟು ಮಾಡಿದೀವಿ ಅಷ್ಟೇ.
ಖುಷಿ ಆಯ್ತಾ sir?
ಖುಷಿ ಆಯ್ತು ತುಂಬಾನೇ ಖುಷಿ ಆಯ್ತು.
Thank you, thank you sir.
ತುಂಬಾ ಖುಷಿ ಆಯ್ತು. ಪ್ರತಿ ವರ್ಷ ಮೈಸೂರಲ್ಲಿ ಆಚರಿಸ್ಕೊತಾ ಇದ್ರು ಬರ್ತಡೇನ. ಈ ವರ್ಷ ಹೋದ ವರ್ಷದಿಂದನೂ ಇಲ್ಲಿಗೆ ಪ್ಲಾನ್ ಮಾಡಿದ್ವಿ ಬರಬೇಕು ನೆಕ್ಸ್ಟ್ ವರ್ಷ, ನೆಕ್ಸ್ಟ್ ವರ್ಷ ಅಂತ. ಆಮೇಲೆ ಇಲ್ಲೆಲ್ಲ ಕ್ಲೀನೆಸ್ ಇದೆಲ್ಲ ವಿಡಿಯೋದಲ್ಲಿ ನೋಡಿದ್ವಿ ಫೇಸ್ಬುಕ್ ಅಲ್ಲಿ, ಇಲ್ಲಿ ನೋಡಿ ತುಂಬಾ ಖುಷಿ ಆಯ್ತು.
Thank you. Correct ಆಗಿದೆಯಾ? ನೋಡಿದ ವಿಡಿಯೋದಲ್ಲಿ ನೋಡಿದ್ ಕರೆಕ್ಟ್ ಆಗಿದೆಯಾ?
ಕರೆಕ್ಟ್ ಆಗಿದೆ. ಆಮೇಲೆ ದೇವಸ್ಥಾನ ಪೂಜೆ ಇರಲಿ, ದೇವಸ್ಥಾನಗಳಿಗಿಂತ ಇಲ್ಲೇ ಚೆನ್ನಾಗಿತ್ತು.
Thank you, thank you so much sir, thank you. Anand
ಎಲ್ಲರಿಗೂ ನಮಸ್ತೆ.
ಜೋರಾಗಿ ಮಾತಾಡಿ.
ಸೊ ಹೇಳ್ಬೇಕಂದ್ರೆ ಯೋಗೇಶ್ ಸರ್, ನಿಮಗೂ ತುಂಬ ಹೃದಯದಿಂದ ಧನ್ಯವಾದ ಹೇಳ್ತೀನಿ. ಯಾಕೆಂದ್ರೆ ಹೋದ 3 ತಿಂಗಳಿಂದ ನಮ್ಮ ಬ್ರದರ್ಗೆ ಏವಿನ್ ಆಗಿತ್ತು. ಆ ಟೈಮ್ನಲ್ಲಿ ನನಗೆ ಏನ್ ಮಾಡ್ಬೇಕಂತ ಗೊತ್ತಿರ್ಲಿಲ್ಲ, ತುಂಬಾ ದುಡ್ಡು ಶಾರ್ಟೇಜ್ ಆಗಿತ್ತು. ಆ ಟೈಮಲ್ಲಿ ನಾನು ನಿಮ್ಮ ಹತ್ರ ಬಂದಾಗ, ಸೊ ತುಂಬಾ ವರ್ಷದಿಂದ ಪರಿಚಯ ಇದ್ರಿ. ಆ ಟೈಮಲ್ಲಿ ನಾನು ಬಂದು ಕೇಳಿದ ತಕ್ಷಣನೇ ಯೋಗೇಶ್ ಸರ್, ಸರಿ ಆಯ್ತು ನಿಮ್ಮ ಬ್ರದರ್ಗೆ ನಾನು ಇಷ್ಟಾಗಿದೆ ನಾನು ಬರ್ತೀನಿ ಅಂತ ಹೇಳಿ ಯಾವುದೇ ಒಂದು ಹಿಂದೆ ಮುಂದೆ ಯೋಚನೆ ಮಾಡ್ದಲೆ ಇಮಿಡಿಯೇಟ್ ಆಗಿ ಬಂದು ನಮ್ಮ ಬ್ರದರ್ ಬಗ್ಗೆ ಒಂದು ವಿಡಿಯೋ ಮಾಡಿ ಎಲ್ಲ ಕಡೆ ಪಬ್ಲಿಕ್ ಮಾಡಿಕೊಟ್ವಿ. ಸೊ ಅದನ್ನ ನಾನು ಹೇಳ್ಬೇಕಂತಾನೆ ಬಂದಿದ್ದೆ. ಸೊ ಮನೇಲೂ ಕೂಡ ನನ್ನ ಬರ್ಡೇ ಇತ್ತು, ಅವ್ರು ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಇವತ್ತು ಬಂದೆ ನೀವು ಮಾತಾಡ್ಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೆ.
Thank you, thank you, thank you.
Thank you so much.
ನನಗೆ ಇವಾಗ ಗ್ಯಾಪ್ನ ಬಂದ್ರಿ ನೀವು, ನನಗೆ ಮರ್ತೋಗ್ಬಿಟ್ಟಿತ್ತು ನಿಜವಾಗ್ಲೂ. ಈಗ ಹೇಳ್ದ ವಿಷಯ ಹೇಳ್ದಾಗ ನನಗೆ ಗ್ಯಾಪ್ ಬಂತು. ಚೆನ್ನಾಗಿದ್ದಾರಾ? ಸೊ ದೇವ್ರು ಒಳ್ಳೇದ್ ಮಾಡ್ಲಿ. ನಮ್ ಕೈಲಾಗಿದ್ದು ಅಲ್ಪ ಸಹಾಯ ಅಷ್ಟೇ. ಕರ್ನಾಟಕದ ಜನ ಇನ್ನೂ ಸಪೋರ್ಟ್ ಮಾಡ್ಲಿ, ಆದಷ್ಟು ಬೇಗ ಗುಣಮುಖರಾಗಿ ಬರ್ಲಿ ಅವರು. ಸೊ ನಮ್ ಕೈಲಾಗದ್ ನಾವು ಮಾಡ್ತೀವಿ, ಅದಕ್ಕೆ ಶಕ್ತಿ ಮೀರಿ ನಮ್ ಕೈಲಿ ಏನು ಮಾಡಕ್ಕಾಗಲ್ಲ. Happy birthday to you, happy birthday to you, happy birthday. ಅದೃಷ್ಟ ಪರೀಕ್ಷೆ ಸರ್ ಅದು. ಬೇರೆ ಬೇರೆ ಬೆಂಕಿ ಬಣ್ಣ ಕೊಡೋಣ. ಅದೃಷ್ಟ ಪರೀಕ್ಷೆ ನಿಜವಾಗ್ಲು. ನೋಡೋಣ ಏನಾಗುತ್ತೆ ಅಂತ ನನಗೂ ಕುತೂಹಲ ಇದೆ. ಇದೆ ಸರ್, ಬೆಂಕಿ ಇದೆ ನಿಮ್ಮಲ್ಲಿ. ಬರ್ಲಿ. Happy birthday to you, happy birthday to you, happy birthday to you Jeevanna, happy birthday to you. ದೇವ್ರು ಒಳ್ಳೇದ್ ಮಾಡ್ಲಿ. ಸ್ವಲ್ಪ.